ವೀಕ್ಷಕರಿಗೆ ನಮಸ್ಕಾರ. ಡಾಕ್ಟರ್ ಗುರುಪ್ರಸಾದ್ ಮಾತಾಡ್ತಾ ಇದ್ದೀನಿ Shiva agro chemicals YouTube channel ಮೂಲಕ. ಇದು ಮಾಹಿತಿಗಳ ಕಣಜ. ಆತ್ಮೀಯ ರೈತ ಬಾಂಧವರೇ, ಅಡಿಕೆ ಬೆಳೆಗೆ ಉತ್ತಮವಾದ ಬೆಲೆ ಸಿಗ್ತಾ ಇರೋದ್ರಿಂದ ಎಲ್ಲ ರೀತಿಯ ಪೋಷಕಾಂಶಗಳನ್ನ ನಿರ್ವಹಣೆ ಮಾಡಿ ಅಡಿಕೆ ಬೆಳೆಯನ್ನ ಉತ್ತಮವಾಗಿ ಪಡ್ಕೋಬೇಕು ಅಂತ ಹೇಳಿ ರೈತರೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೆಲವು ಕೀಟಗಳ ದಾಳಿಯಿಂದ ಕೂಡ ನಮ್ಮ ಅಡಿಕೆ ಮರದ ಸಿಂಗಾರಗಳು ಬತ್ತಿ ಹೋಗ್ಬಿಡ್ತವೆ. ಒಂದು ರೋಗದ ಕಾರಣಕ್ಕೆ, ಇನ್ನೊಂದು ಕೀಟದ ಕಾರಣಕ್ಕೆ. 25% ಹೂವು ಬಿಟ್ಟಾಗ ಮೊದಲನೇ ಸ್ಪ್ರೇ ಮಾಡ್ಕೊಳ್ಳೋದು ಉತ್ತಮ. ಅಥವಾ ನಿಮ್ಮ ತೋಟದ ಸುತ್ತಮುತ್ತ ಇರುವಂತಹ ಮಳೆಗಾಲದ ಬೆಳೆ ಕಟಾವಾಗ್ತಿದ್ದಂಗೆ ನಿಮ್ಮ ಕೊಯ್ಲು ಮುಗಿತಿದ್ದ ಹಾಗೆ ಒಂದು ಔಷಧಿಯನ್ನ ಸ್ಪ್ರೇ ಮಾಡ್ಕೊಳ್ಳೋದು ಉತ್ತಮ. ಎಲೆ ಚುಕ್ಕಿ ರೋಗದ ಕಾರಣಕ್ಕಾಗಿ ಗರಿಗಳಿಗೂ ಸೇರ್ಕೊಂಡು ಹೊಂಬಾಳೆಗೂ ಕೂಡ ಔಷಧಿ ಹೊಡ್ಕೊಳ್ಳೋದು ಉತ್ತಮ. ಯಾವುದೇ ಔಷಧಿಯನ್ನು ಹೊಡೆದಾಗ್ಲೂ ಕೂಡ ಔಷಧಿಯ ಕೆಲಸ ಮಾಡುವಂತಹ ಅವಧಿ 20ರಿಂದ 25 ದಿನಗಳ ಕಾಲ ಕೆಲಸ ಮಾಡುತ್ತೆ. ಅದಾದ ನಂತರ ಅದರ ಶಕ್ತಿ ಕಮ್ಮಿ ಆದಂತ ಸಂದರ್ಭದಲ್ಲಿ ಮತ್ತೆ ಹೊಸ ದುಂಬಿಗಳು ಬಂದು ಅಥವಾ ಚಿಟ್ಟೆಗಳು ಬಂದು ಮತ್ತೆ ಮೊಟ್ಟೆಯನ್ನು ಇಟ್ಟು ಹೋಗೋದ್ರಿಂದ ಮತ್ತೆ ಹೊಸ ಹುಳಗಳ ಜೀವನ ಚಕ್ರ ನಮ್ಮ ಸಿಂಗಾರಗಳಲ್ಲಿ ಆಗುತ್ತೆ. ಆದ್ರಿಂದ ಪ್ರತಿ ತಿಂಗಳಿಗೆ ಒಮ್ಮೆ ಆದ್ರೂ ಒಂದೊಂದು ಹೂ ಬಿಟ್ಟಾಗ ಒಂದು ಔಷಧಿಯನ್ನು ಹೊಡ್ಕೊಳ್ಳೋದು ಉತ್ತಮ. ಅದು ಕೂಡ ನೀವು ವಾತಾವರಣವನ್ನ ನೋಡ್ಕೊಂಡು ನಿಮ್ಮ ಹೊಂಬಾಳೆಯಲ್ಲಿ ಯಾವ ರೀತಿಯ ರೋಗ ಇದೆಯೋ ಕೀಟ ಇದೆಯೋ ಅನ್ನೋದನ್ನ ತಿಳ್ಕೊಂಡು ಔಷಧಿ ಹೊಡೆಯೋದು ಬಹಳ ಮುಖ್ಯ. ಇಲ್ಲ ಅಂದ್ರೆ ನಾವು ಗೊಬ್ಬರವನ್ನೆಲ್ಲ ಹಾಕಿರ್ತೀವಿ, ಆದ್ರೆ 5 ಹೂವುಗಳು ಬಿಡುತ್ತೆ, 2 ಮಾತ್ರ ಗೊನೆ ಹಿಡಿಯುತ್ತೆ, 3 ಕಪ್ಪಾಗಿ ನಿಂತ್ಕೊಂಡ್ಬಿಡುತ್ತೆ. ಸಿಂಗಾರ ಕೊಳೆ ರೋಗವನ್ನು ನಿಯಂತ್ರಿಸಬೇಕು, ಹಾಗೆ ಸಿಂಗಾರ ತಿನ್ನುವ ಹುಳುಗಳನ್ನು ಕೂಡ ನಿಯಂತ್ರಿಸಬೇಕು. ಈ ವಿಡಿಯೋದಲ್ಲಿ ಸಿಂಗಾರ ತಿನ್ನುವ ಹುಳ ಅಂದ್ರೆ ತಿರ್ತೆಂಬ ಮಂಡೇಲ ಚಿಟ್ಟೆ ಹೊಂಬಾಳೆ ಹೂವಿನಲ್ಲಿ ಮೊಟ್ಟೆ ಇಟ್ಟು ಅದು ಮರಿಯಾದ ನಂತರ ಯಾವ ರೀತಿ ಹೂವಿನ ಒಳಗಡೆ ಬಲೆಯನ್ನ ನೇಯ್ದು ಆ ಇಡೀ ಹೂವನ್ನ ರಾಡಿ ಮಾಡಿ ಅದನ್ನ ಕೊಳೆಯೋ ಹಾಗೆ ಮಾಡಿ ಕಪ್ಪಾಗಿ ಆ ಗೊನೆ ಒಣಗಿ ಹೋಗಾಗ ಮಾಡ್ಬಿಡುತ್ತೆ. ಈ ತೀರ್ಥೆಂಬ ಮಂಡೇಲ ಯಾವ ರೀತಿಯಲ್ಲಿ ಅಡಿಕೆ ಹೂವುಗಳನ್ನ ಬಾಧಿಸುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸ್ವಲ್ಪ ನೋಡೋಣ ಬನ್ನಿ. ಈ ಚಿಟ್ಟೆ ಹೊಂಬಾಳೆಯನ್ನ ಕೊರೆದು ಅಥವಾ ಬಸವನ ಹುಳುಗಳು ಕೊರೆದಿರ್ತಕ್ಕಂಥ ಜಾಗದಲ್ಲೋ ಆ ಕೊಟ್ಟೆಯನ್ನ ಪ್ರವೇಶ ಮಾಡಿ ಅಲ್ಲಿ ಸುಮಾರಷ್ಟು ಮೊಟ್ಟೆಗಳನ್ನು ಇಡುತ್ತೆ. ಆ ಮೊಟ್ಟೆಗಳು ಮರಿಯಾಗಿ ಆ ಇಡೀ ಸಿಂಗಾರವನ್ನು ತಿಂದು ಮತ್ತೆ ಹೊಸ ದುಂಬಿಗಳಾಗಿ ಹಾರಿ ಹೋಗ್ತವೆ. ಮತ್ತೆ ಪಕ್ಕದಲ್ಲೇ ಇರುವಂತ ಮತ್ತೊಂದು ಹೂವನ್ನ ಬಾಧಿಸ್ಲಿಕ್ಕೂ ಕೂಡ ಇವು ಆರಂಭಿಸ್ತವೆ. ಇದರಿಂದ ಏನಾಗುತ್ತೆ, ನಾವು ಹಾಕಿರುವಂತ ಗೊಬ್ಬರಗಳನ್ನೆಲ್ಲ ಗಿಡ ತಗೊಂಡು ಹೂವು ಬಿಟ್ಟರು ಕೂಡ ಹೂವು ಫಲ ಆಗೋದಕ್ಕಿಂತ ಮುಂಚೆನೆ ಹುಳುಗಳ ದಾಳಿಗೆ ತುತ್ತಾಗ್ಬಿಡುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ಹೊಂಬಾಳೆಗೆ ಮತ್ತೆ ಹುಳಕ್ಕೆ ಒಂದು ಔಷಧಿಯನ್ನ ಸ್ಪ್ರೇ ಮಾಡ್ಕೋಬೇಕು. ಸ್ಪ್ರೇ ಮಾಡ್ಕೊಳ್ತೀರಾ, ಮಾಡ್ಕೊಂಡ್ಮೇಲೆ ಆ ಔಷಧಿ 20ರಿಂದ 25 ದಿನ ಕೆಲಸ ಮಾಡುತ್ತೆ. ಆದ್ರಿಂದ ಒಂದು ತಿಂಗಳ ನಂತರ ಮತ್ತೊಂದು ಔಷಧಿ ಹೊಡೆಯೋದನ್ನ ತಪ್ಪಿಸ್ಕೋಬೇಡಿ. ಮೊದಲ 2 ಔಷಧಿಯನ್ನ ಕರೆಕ್ಟಾಗಿ ನೀವು ತಜ್ಞರನ್ನ ಕೇಳ್ಕೊಂಡು ಯಾವ ಔಷಧಿನ ಹೊಡಿಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು, ನಿಮ್ಮ ತೋಟದಲ್ಲಿ ಏನ್ ಸಮಸ್ಯೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಔಷಧಿಯನ್ನ ಸ್ಪ್ರೇ ಮಾಡ್ಕೋಬೇಕು. ನಿಮ್ಮ ಸ್ಪ್ರೇಯಲ್ಲಿ ಮುಖ್ಯವಾಗಿ ಒಂದು ಸಿಸ್ಟಮೆಟಿಕ್ ಹಾಗೂ ಕಾಂಟ್ಯಾಕ್ಟ್ ಫಂಗಿಸೈಡ್ ಇರಲಿ, ಅಂತರ್ವ್ಯಾಪಿ ಶಿಲೀಂಧ್ರನಾಶಕ ಮತ್ತು ಸ್ಪರ್ಶಕ ಶಿಲೀಂಧ್ರನಾಶಕ ಅಂತ ಕರಿತೀವಿ. ಜೊತೆಗೆ ಒಂದು ಹುಳದ ಔಷಧಿ. ಈ ಹುಳದ ಔಷಧಿ ಅದರಲ್ಲೂ ಕೂಡ ಸಿಸ್ಟಮೆಟಿಕ್ ಮತ್ತು ಕಾಂಟ್ಯಾಕ್ಟ್ ಅನ್ನುವಂತಹ ಔಷಧಿಯ ಗುಣಗಳಿರುವಂತಹ ಔಷಧಿಗಳು ಸಿಗ್ತವೆ. ಸಿಸ್ಟಮೆಟಿಕ್ ಅಂದ್ರೆ ಗಿಡವನ್ನೇ ವಿಷವನ್ನ ಮಾಡಿ ಹುಳಗಳನ್ನು ಸಾಯಿಸುವಂತದ್ದು. ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಅಂದಾಗ ಹುಳಕ್ಕೆ ಆ ಔಷಧಿ ತಾಕಿದ್ರೆ ಆ ಹುಳ ಸತ್ತು ಹೋಗುತ್ತೆ. ಈ ಎರಡೂ ರೀತಿಯ ಔಷಧಿಗಳ ಜೊತೆಗೆ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಅನ್ನು ಸೇರಿಸಿಕೊಂಡು ಔಷಧಿನ ಸ್ಪ್ರೇ ಮಾಡ್ಕೊಳ್ಳೋದು ಉತ್ತಮ. ನೀವು ಯಾವುದೇ ಔಷಧಿಯನ್ನು ಹೊಡೆದಾಗ್ಲೂ ಕೂಡ ಮೊದಲನೇ ಔಷಧಿ ಹೊಡೆದು 25ರಿಂದ 30 ದಿನದ ಒಳಗೆ ಎರಡನೇ ಔಷಧಿಯನ್ನು ಹೊಡೆಯೋದು ಮರಿಬೇಡಿ. ಎರಡು ಔಷಧಿಗಳ ನಂತರ ನಿಮ್ಮ ಹೊಂಬಾಳೆಯ ಹೂಗಳು ಬೇಗ ಒಣಗ್ತಾ ಇದಾವೋ ಅಥವಾ ಅರಳ್ಕೊಂಡು ಇದಾವೋ ಅನ್ನೋದನ್ನ ಅರ್ಥ ಮಾಡಿಕೊಂಡು ಮೂರನೇ ಔಷಧಿ ಯಾವಾಗ ಹೊಡಿಬೇಕು ಅನ್ನೋದನ್ನ ನಿರ್ಧಾರ ಮಾಡ್ಕೊಳ್ಳಿ. ಈ ತಿರ್ತೆಂಬ ಮಂಡಲ ಅನ್ನುವಂತಹ ಕೀಟ ಅತ್ಯಂತ ಹೆಚ್ಚು ಅಡಿಕೆ ಹೂಗಳನ್ನು ಬಾಧಿಸುವಂತಹ ಕೀಟ ಆಗಿದೆ. ಈ ಕೀಟ ಒಂದು ತಿಂಗಳ ಅವಧಿಯಲ್ಲಿ ತನ್ನ ಜೀವನ ಚಕ್ರವನ್ನ ಮುಗಿಸುತ್ತೆ. ಮತ್ತೆ 100ರಿಂದ 150 ಮೊಟ್ಟೆಗಳನ್ನ ಮತ್ತೊಂದು ಹೂವಿನಲ್ಲಿ ಇಟ್ಟು ಹೋಗುತ್ತೆ. ಒಂದು ಹೊಂಬಾಳೆಯ ಮೇಲೆ ಮತ್ತೊಂದು ಹೊಂಬಾಳೆ ಓಪನ್ ಆದಾಗ ಈ ಹೊಂಬಾಳೆಯಲ್ಲಿರುವಂತಹ ಕೀಟಗಳು ಪಕ್ಕದ ಹೊಂಬಾಳೆಯನ್ನ ಅತಿ ಬೇಗದಲ್ಲಿ ಆಕ್ರಮಿಸಿಕೊಳ್ಳುತ್ತೆ. ಹಾಗಾಗಿ ಮೊದಲ ಎರಡು ಔಷಧಿಗಳನ್ನ ಹೊಡ್ಕೊಂಡು ಈ ಕೀಟಗಳನ್ನ ಕಂಟ್ರೋಲ್ ಮಾಡಿದ್ವಿ ಅಂದ್ರೆ ಮುಂದಿನ ಹೊಂಬಾಳೆಗಳಲ್ಲಿ ಹುಳಗಳ ಆಕ್ರಮಣ ಕಡಿಮೆ ಮಾಡ್ಕೋಬಹುದು. ನೀವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡಿ ಮರಗಳಿಗೆ ಅಗತ್ಯವಾದಂತಹ ಪೊಟ್ಯಾಶ್ ಅನ್ನ, ನೈಟ್ರೋಜನ್ ಅನ್ನ ಕರೆಕ್ಟ್ ಆಗಿ ಕೊಟ್ಟಾಗ ಈ ಹೂವಿಗೆ ಅಂಟಿಕೊಂಡಿರ್ತಕ್ಕಂಥ ಗರಿ ಬೇಗ ಬಿಚ್ಕೊಳ್ಲಿಕ್ಕೆ ನೆರವಾಗುತ್ತೆ. ಬಿಚ್ಕೊಳ್ತು ಅಂತ ಅಂದ್ರೆ ಹೂವು ಓಪನ್ ಆಯ್ತು ಅಂದ್ರೆ ಹುಳಗಳ ಮೊಟ್ಟೆಗಳು ಬಿಸಿಲಿಗೆ ಬಿದ್ದು ಅಥವಾ ನಾವು ಹೊಡೆಯುವಂತ ಔಷಧಿಯಿಂದ ಕೀಟಗಳು ನಿಯಂತ್ರಣಕ್ಕೆ ಬರ್ತವೆ. ಒಂದು ಹೂವು ಹೋಯ್ತು ಅಂದ್ರೆ 6ರಿಂದ 12 ಕೆಜಿಯಷ್ಟು ಅಡಿಕೆ ನಷ್ಟ ಆಗುತ್ತೆ. ಆದ್ರಿಂದ ಸಮಗ್ರವಾಗಿ ನಿರ್ವಹಣೆಯನ್ನ ಮಾಡ್ಕೊಳ್ಳಿ. ಈ ಕೀಟಗಳ ನಿಯಂತ್ರಣಕ್ಕೆ ಸರಿಯಾದ ಸಮಯಕ್ಕೆ ಔಷಧಿ ಹೊಡೆಯೋದು ಬಹಳ ಮುಖ್ಯ. ನೀವು ಎಷ್ಟೇ ಬ್ಯುಸಿ ಇರಲಿ, ಒಂದು ಹೂವು ಅರಳಿದಾಗ ಒಂದು ಔಷಧಿನ ಹೊಡ್ಕೋಬೇಕು ಅನ್ನೋದು ನಿಮಗೆ ಮಾಹಿತಿ ಇರಲಿ. ಒಂದು ಉತ್ತಮವಾದಂತಹ ಇನ್ಸೆಕ್ಟಿಸೈಡ್ ಅನ್ನ ಸೇರಿಸ್ಕೊಂಡು, ರೋಗಗಳೇನಾದರೂ ಇತ್ತು ಅಂದ್ರೆ ಅದಕ್ಕೆ ಫಂಗಿಸೈಡ್ಗಳನ್ನು ಸೇರಿಸ್ಕೊಂಡು ಹೊಂಬಾಳೆಗೆ ಔಷಧಿನ ಸ್ಪ್ರೇ ಮಾಡುವಂಥದ್ದು ಬಹಳ ಮುಖ್ಯ. ಸಮಯ ವ್ಯತ್ಯಾಸ ಆಯಿತು ಅಂದ್ರೆ ಇವತ್ತು ಹೊಡೆಯುವಂತ ಔಷಧಿನ ಒಂದು ತಿಂಗಳು ಬಿಟ್ಟು ಹೊಡಿತೀನಿ ಅಂದ್ರೆ ಈ ಕೀಟಗಳು ಒಂದು ತಿಂಗಳ ಅವಧಿಯಲ್ಲಿ ಮತ್ತೆ ನೂರಾರು ಕೀಟಗಳಾಗಿ, ಸಾವಿರಾರು ಕೀಟಗಳಾಗಿ ನಮ್ಮ ಅಡಿಕೆ ತೋಟವನ್ನ ಬಾಧಿಸ್ತಾ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಶಿವ ಆಗ್ರೋ ಕೆಮಿಕಲ್ಸ್ ಅನ್ನ ಸಂಪರ್ಕಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಭೇಟಿಯಾಗೋಣ. ನಮಸ್ಕಾರ.